ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ನಿಮ್ಮೆಲ್ರಿಗೂ ತುಂಬಾನೇ ಉಪಯೋಗಕರವಾದಂಥ, ಸಾಮಾನ್ಯವಾಗಿ ನೀವೆಲ್ಲರೂ ತಿಳ್ಕೊಳ್ಳೇಬೇಕಾದಂಥ ಮಾಹಿತಿಯನ್ನ ತಿಳಿಸ್ತಾ ಇದ್ದೀನಿ ಇವತ್ತಿನ ವಿಡಿಯೋದಲ್ಲಿ. ವೀವರ್ಸ್ ಒಬ್ರು ಪ್ರಶ್ನೆ ಕೇಳಿದ್ರು, ದೇವರಿಗೆ ಮಂಗಳಾರತಿನ ಮಾಡ್ತೀವಿ, ಆ ಮನೇಲಾಗಿರ್ಬೋದು ಅಥವಾ ದೇವಸ್ಥಾನದಲ್ಲೇ ಆಗಿರ್ಬೋದು, ಮಂಗಳಾರತಿ ಕೊಟ್ಟಾಗ ಯಾವ ರೀತಿ ತಗೋಬೇಕು, ಒಂದ್ ಕೈಯಲ್ಲಿ ತಗೋಬೇಕಾ, ಎರಡು ಕೈಯಲ್ಲಿ ತಗೋಬೇಕಾ, ಇದ್ರ ಬಗ್ಗೆ ಸ್ವಲ್ಪ ವಿವರವಾಗಿ ತಿಳಿಸ್ಕೊಡಿ ಅಂತ ಕೇಳಿದ್ರು. ಹಾಗೇನೆ ಈಗ ನಾವು ಮನೇಲಿ ದೇವರಿಗೆ ಮಂಗಳಾರತಿ ಮಾಡುವಾಗ, ಮನೇಲೇ ಆಗಿರ್ಬಹುದು ದೇವಸ್ಥಾನದಲ್ಲೇ ಆಗಿರ್ಬೋದು, ನೀವು ದೇವಸ್ಥಾನದಲ್ಲಿ ಮಂಗಳಾರತಿಯನ್ನ ಮಾಡುವಾಗ ತುಂಬಾ ಜನ ಕಣ್ಮುಚ್ಕೊಂಡು ನಮಸ್ಕಾರ ಮಾಡ್ಕೊಂಡು ಮನ್ಸಲ್ಲಿ ಪ್ರಾರ್ಥನೆ ಮಾಡ್ತಾ ನಿಂತ್ಕೊಳ್ತೀರಾ. ಆದ್ರೆ ದಯವಿಟ್ಟು ಈ ರೀತಿ ಮಾಡಬೇಡಿ. ಮಂಗಳಾರತಿ ಮಾಡುವಾಗ ಅದನ್ನ ಕಣ್ ತುಂಬಾ ನೋಡ್ಬೇಕು, ನಮಸ್ಕಾರ ಮಾಡ್ಕೊಂಡು ಭಕ್ತಿಯಿಂದ ನೋಡ್ಬೇಕು. ತುಂಬಾ ಜನ ನೋಡೋದಿಲ್ಲ, ಮಂಗಳಾರತಿ ಮಾಡೋ ಟೈಮ್ಗೆ ಕಣ್ಮುಚ್ಕೊಂಡು ನಮಸ್ಕಾರ ಮಾಡ್ತಾ ನಿಂತ್ಕೊಳ್ತೀರಾ. ಆದ್ರಿಂದಾನೇ ಮಂಗಳಾರತಿ ಹೇಗ್ ಮಾಡ್ತಾರೆ ಅನ್ನೋದು ತುಂಬಾ ಜನಕ್ಕೆ ಗೊತ್ತೇ ಇಲ್ಲ. ಮನೇಲಿ ಆದ್ರೂ ಅಷ್ಟೇನೆ, ನಾವು ಮಂಗಳಾರತಿ ಮಾಡುವಾಗ ಯಾವ ರೀತಿ ಮಾಡ್ಬೇಕು, ಕರ್ಪೂರದ ಆರತಿನ ತಗೋತೀವಿ, ಅದಕ್ಕೆ ಕರ್ಪೂರ ಇಡ್ತೀವಿ, ಹಚ್ಕೊಂಡು ದೀಪದಲ್ಲಾಗ್ಲಿ ಬೆಂಕಿ ಪಣ್ಣದಿಂದನಾಗ್ಲಿ ಕರ್ಪೂರ ಹಚ್ಕೊಳ್ತೀವಿ. ಮೂರ್ ಸಲ ಸುತ್ತಿ ಆಮೇಲೆ ನಾವು ಮಂಗಳಾರತಿ ಮಾಡ್ಕೊಳ್ತೀವಿ. ಆ ಹೊರಗಡೆ ಮನೆಯವ್ರಿಗೂ ಕೂಡ ಮಂಗಳಾರತಿನ ಕೊಡ್ತೀವಿ. ಇಷ್ಟೇ ತುಂಬಾ ಜನ ಮಾಡುವಂಥದ್ದು. ಆದ್ರೆ ಕೆಲವರು ಇದ್ರ ಬಗ್ಗೆ ಚೆನ್ನಾಗಿ ತಿಳ್ಕೊಂಡಿರ್ತಾರೆ, ಅದ್ರ ವಿಧಾನ ಎಲ್ಲ ಹೇಗಿರುತ್ತೆ ಆ ರೀತಿ ಮಾಡ್ಕೊಳ್ತಾ ಇರ್ತಾರೆ. ಯಾರಿಗೆಲ್ಲ ಗೊತ್ತಿಲ್ವೋ ವಿಡಿಯೋನ ಕೊನೆ ತನಕ ನೋಡಿ, ಇನ್ ಮುಂದೆ ಇದೇ ವಿಧಾನದಲ್ಲೇನೆ ಮಹಾಮಂಗಳಾರತಿನ ಮಾಡ್ಬೇಕು ಮನೆಯಲ್ಲಿ. ಹಾಗೆ ಇನ್ನು ಕೆಲವ್ರಿಗೆ ಆ ಮಂಗಳಾರತಿ ಮತ್ತೆ ತುಪ್ಪದ ಆರತಿ ಎರಡನ್ನೂ ಪ್ರತಿದಿನ ಮಾಡ್ಬೇಕಾ, ಅಥವಾ ಯಾವ್ಯಾವ ದಿನ ಮಾಡಬಹುದು, ಅಥವಾ ಎರಡರಲ್ಲಿ ಯಾವ್ದಾದ್ರು ಒಂದನ್ನ ಪ್ರತಿದಿನ ಮಾಡಬಹುದಾ, ಹೀಗೆ ನಾನಾ ರೀತಿ ಪ್ರಶ್ನೆಗಳು ನಿಮ್ಗಿರುತ್ತಲ್ವಾ. ಇದೆಲ್ಲ ಒಂದ್ ರೀತಿ ಸಾಮಾನ್ಯವಾದಂತ ಪ್ರಶ್ನೆ ಅಂತಾನೆ ಹೇಳ್ಬೋದು. ಪ್ರತಿದಿನದ ನಮ್ಮ ಪೂಜೆಗೆ ಬೇಕಾಗಿರುವಂತ ಮಾಹಿತಿಗಳು. ಹಾಗಾಗಿ ಇವತ್ತಿನ ವಿಡಿಯೋನ ಕೊನೆ ತನಕ ನೋಡಿ. ಇದ್ರ ಬಗ್ಗೆನೆ ಅಂದ್ರೆ ಮಂಗಳಾರತಿ ಬಗ್ಗೆನೆ ಇವತ್ತಿನ ವಿಡಿಯೋದಲ್ಲಿ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಮಂಗಳಾರತಿಯನ್ನ ಯಾವ ರೀತಿ ಮಾಡ್ಬೇಕು, ಮತ್ತೆ ತುಪ್ಪದ ಆರತಿಯನ್ನ ಪ್ರತಿದಿನ ಮಾಡ್ಬೇಕಾ ಬೇಡವಾ, ಹಾಗೇನೆ ಮಂಗಳಾರತಿ ಒಂದು ದಿನಕ್ಕೆ ಎಷ್ಟು ಸಲ ಮಾಡ್ಬೇಕು, ಮತ್ತೆ ನಾವು ದೇವಸ್ಥಾನದಲ್ಲಿ ಮಂಗಳಾರತಿ ಕೊಟ್ಟಾಗ ಯಾವ ರೀತಿ ತಗೋಬೇಕು, ಒಂದು ಕೈಯಲ್ಲಿ ತಗೋಬೇಕಾ, ಎರಡು ಕೈಯಲ್ಲಿ ತಗೋಬೇಕಾ, ಇನ್ನೂ ಹೆಚ್ಚಿನ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾ ಇದ್ದೀನಿ. ದೇವಸ್ಥಾನದಲ್ಲಾಗ್ಲಿ ಮನೆಯಲ್ಲಾಗ್ಲಿ ಪ್ರತಿದಿನದ ಪೂಜೆ ಆಗಿರ್ಲಿ ಅಥವಾ ಯಾವ್ದಾದ್ರು ವಿಶೇಷವಾದಂತ ವ್ರತಗಳು, ಹಬ್ಬಗಳು, ಹೋಮ ಹವನಗಳು ಮಾಡಿದಂಥ ಸಂದರ್ಭದಲ್ಲಿ ಮಹಾ ಮಂಗಳಾರತಿಯನ್ನ ಮಾಡ್ತಾರೆ. ಇದು ಎಲ್ರಿಗೂ ಕೂಡ ಗೊತ್ತಿರುವಂತ ವಿಚಾರನೆ. ಆದ್ರೆ ಈ ಆರತಿಯನ್ನ ಯಾವ ರೀತಿ ನಾವು ತಗೋಬೇಕು, ಸ್ವೀಕಾರ ಮಾಡ್ಬೇಕು ಅಂದ್ರೆ, ಸಾಮಾನ್ಯವಾಗಿ ಮಂಗಳಾರತಿನ ಕೊಟ್ಟಾಗ ಎರಡೂ ಕೈಯಿಂದ ತಗೊಳ್ತೀವಿ ಅಲ್ವಾ. ಹೀಗೆ ನಾವು ಆರತಿ ತಗೊಂಡು ಮೊದಲು ಕಣ್ಣು ಗೊತ್ಕೊಳ್ತೀವಿ, ಆಮೇಲೆ ಕೈಯನ್ನ ತಲೆ ಮೇಲೆ ಇಟ್ಕೊಳ್ತೀವಿ. ಆದ್ರೆ ಶಾಸ್ತ್ರದ ಪ್ರಕಾರ ಇದು ತಪ್ಪು ಅಂತ ಹೇಳ್ತಾರೆ. ಇದ್ ನಮ್ಗೆ ಅಭ್ಯಾಸ ಫಲ. ಯಾಕಂದ್ರೆ ದೇವಸ್ಥಾನದಲ್ಲಿ ಏನೇ ಕೊಟ್ರು ಎರಡೂ ಕೈಯಿಂದ ಸ್ವೀಕರಿಸ್ಬೇಕು ಅನ್ನುವಂತ ನಂಬಿಕೆ ನಮ್ಗೆ, ಮತ್ತೆ ಅದು ಅಭ್ಯಾಸ ಕೂಡ ಆಗ್ಬಿಟ್ಟಿರುತ್ತೆ. ಇದೇನು ತಪ್ಪು ಅಂತಲ್ಲ, ಆದ್ರೆ ಶಾಸ್ತ್ರದ ಪ್ರಕಾರ ಯಾವ ರೀತಿ ಮಂಗಳಾರತಿ ತಗೋಬೇಕು ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಶಾಸ್ತ್ರದ ಪ್ರಕಾರ, ಪುರಾಣದ ಪ್ರಕಾರ ಆರತಿಯನ್ನ ಬಲಗೈಯಿಂದ ಮಾತ್ರ ತಗೋಬೇಕು.
ಬಲಗೈಯಿಂದ ತಗೊಂಡು ಮೊದಲು ತಲೆ ಮೇಲೆ ಇಟ್ಕೋಬೇಕು, ಆನಂತರ ನಮ್ಮ ಎದೆ ಮೇಲೆ ಅಂದ್ರೆ ಹೃದಯದ ಮೇಲೆ, ಆಮೇಲೆ ನಾಭಿಯ ಮೇಲೆ. ಆರತಿಯನ್ನ ಹೀಗೆ ಯಾಕೆ ತಗೋಬೇಕು ಅಂತಂದ್ರೆ, ಆರತಿ ತಗೊಂಡಿದ ತಕ್ಷಣ ಮೊದಲು ನಮ್ಮ ಕೈಯನ್ನ ತಲೆ ಮೇಲೆ ಇಟ್ಕೋಬೇಕು. ಯಾಕಂದ್ರೆ ತಲೆ ಮೇಲೆ ಇರುವಂತ ಅಮೃತವನ್ನ ಹೃದಯಕ್ಕೆ ತಗೊಂಡ್ ಬರ್ಬೇಕು. ಮೊದಲು ತಲೆ ಮೇಲೆ ಕೈ ಇಟ್ಟು ಆನಂತರ ನಮ್ಮ ಹೃದಯದ ಮೇಲೆ ಅಂದ್ರೆ ಎದೆ ಮೇಲೆ ಕೈ ಇಟ್ಕೋಬೇಕು. ಅಲ್ಲಿ ಹೃದಯದಲ್ಲಿ ಇರುವಂತ ಅಗ್ನಿಯನ್ನ ನಾಭಿಯ ಎಡಭಾಗದಲ್ಲಿ ಇರುವ ಪಾಪ ಪುರುಷನಲ್ಲಿ ಸುಡಬೇಕು ಅನ್ನೋದು ಇದರ ಅರ್ಥ. ಅಂದ್ರೆ ನಮ್ಮ ನಾಭಿ ಅಂದ್ರೆ ಒಕ್ಕಳು, ನಿಮಗಿದೆಲ್ಲ ಗೊತ್ತಿದೆ ಅಂತ ಅನ್ಕೊಂಡಿದ್ದೀನಿ. ಒಕ್ಕಳಿನ ಎಡಭಾಗದಲ್ಲಿ ಇರುವಂತ ಪಾಪ ಪುರುಷನಲ್ಲಿ ಸುಡಬೇಕು. ಅಲ್ಲಿಗೆ ಮಹಾಮಂಗಳಾರತಿಯನ್ನ ತಗೊಂಡು ನಮ್ಮ ದೇಹ ಶುದ್ಧವಾಯ್ತು ಅಂತ ಹೇಳಲಾಗತ್ತೆ. ಈಗ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ನಮ್ಮ ಬಲಗೈಯಿಂದ ಮಹಾಮಂಗಳಾರತಿಯನ್ನ ತಗೋಬೇಕು. ಆರತಿ ತಗೊಂಡಾದ್ಮೇಲೆ ಮೊದಲು ಕೈಯನ್ನ ತಲೆ ಮೇಲೆ ಇಟ್ಕೋಬೇಕು, ಆಮೇಲೆ ಎದೆ ಮೇಲೆ ಇಟ್ಕೋಬೇಕು, ಆಮೇಲೆ ನಮ್ಮ ನಾಭಿಯ ಮೇಲೆ ಅಂದ್ರೆ ಹೊಟ್ಟೆಯ ಮೇಲೆ ಕೈಯನ್ನ ಇಟ್ಕೋಬೇಕು. ಇದು ಆ ಮಂಗಳಾರತಿಯನ್ನ ತಗೊಳ್ಳೋ ಅಂತ ವಿಧಾನ ಶಾಸ್ತ್ರದ ಪ್ರಕಾರ. ಹಾಗಾದ್ರೆ ಎರಡೂ ಕೈಯಲ್ಲಿ ತಗೊಳ್ಳೋದು ತಪ್ಪಾ ಅಂದ್ರೆ ಅದು ಏನ್ ತಪ್ಪಿಲ್ಲ. ಯಾಕಂದ್ರೆ ದೇವ್ರ ಮುಂದೆ ನಾವೆಲ್ಲರೂ ಚಿಕ್ಕವರೇನೆ, ದೇವಸ್ಥಾನದಲ್ಲಿ ನಮ್ಗೇನೇ ಕೊಟ್ರು ಅದನ್ನ ಎರಡು ಕೈಯಿಂದ ಸ್ವೀಕರಿಸೋದು ಒಳ್ಳೇದೇನೆ. ಆದ್ರೂ ಕೂಡ ಶಾಸ್ತ್ರದ ಪ್ರಕಾರ ಮಂಗಳಾರತಿ ತಗೊಳ್ಳೋ ವಿಧಾನ ಹೇಗಿರ್ಬೇಕು ಅನ್ನೋದನ್ನ ತಿಳಿಸಿದೀನಿ. ಆರತಿಯನ್ನ ಮಾಡುವಾಗ ಕೂಡ ಅಷ್ಟೇನೆ, ಓಂ ಆಕಾರದಲ್ಲಿ ನಮ್ಮ ಕೈಯನ್ನ ತಿರುಗಿಸ್ಬೇಕು. ನೀವು ಬೇಕಾದ್ರೆ ದೇವಸ್ಥಾನದಲ್ಲಿ ಪೂಜೆ ಮಾಡುವಾಗ ಅರ್ಚಕರ ಕೈಯನ್ನ ಗಮನಿಸಿ. ಇದಕ್ಕೆ ನಾನು ಹೇಳಿದ್ದು, ಆ ಮಂಗಳಾರತಿ ಮಾಡುವಾಗ ಕೈ ಕಣ್ಮುಚ್ಕೊಂಡು ನಮಸ್ಕಾರ ಮಾಡ್ಕೊಂಡು ನಿಂತ್ಕೊಳ್ತಾರೆ. ತುಂಬಾ ಜನ ಹಾಗೆ ಮಾಡೋದು, ಯಾಕಂದ್ರೆ ಆ ಸಮಯದಲ್ಲಿ ನಾವು ಬೇಡ್ಕೋಬೇಕು ಅಂತ. ಆದ್ರೆ ಬೇಡ್ಕೋಬೇಕು ಅಂತ ಏನಿಲ್ಲ, ನಾವು ಬೇಡ್ಕೊಳ್ಳೋದಕ್ಕೇನೆ ಬೇರೆ ಸಮಯ ಇರುತ್ತೆ. ಮಹಾಮಂಗಳಾರತಿ ಮಾಡುವಾಗ ಕಣ್ ತುಂಬಾ ಆ ಆರತಿಯನ್ನ ನೋಡ್ಬೇಕು. ನೀವು ಮನೆಯಲ್ಲಿ ಮಹಾಮಂಗಳಾರತಿ ಮಾಡುವಾಗ ಕೂಡ ಇದೇ ರೀತಿನೇ ಮಾಡ್ಬೇಕು. ಓಂಕಾರ ಬರುವ ರೀತಿಯಲ್ಲಿ ನಿಮ್ಮ ಕೈಯನ್ನ ತಿರುಗಿಸ್ಬೇಕು. ಮೊದಲು ಅಂದ್ರೆ ನಮ್ಮ ಎಡಭಾಗದಿಂದ ಆರಂಭ ಮಾಡ್ಬೇಕು. ಆಗ ಅದು ದೇವರಿಗೆ ಬಲಭಾಗ ಆಗಿರುತ್ತೆ. ಹಾಗಾಗಿ ನಮ್ಮ ಎಡಭಾಗದಿಂದ ಪ್ರಾರಂಭ ಮಾಡಿ ಮೊದಲು ದೇವರ ಪಾದಗಳಿಗೆ ನಾಲ್ಕು ಸಲ ಆರತಿಯನ್ನ ತೋರಿಸ್ಬೇಕು, ಅಂದ್ರೆ ಸುತ್ತಬೇಕು. ಆಮೇಲೆ ನಾಭಿಯ ಬಳಿ ಎರಡು ಸಲ ಮಾಡ್ಬೇಕು. ಆ ನಂತರ ಮುಖದ ಬಳಿ ಒಂದು ಸಲ ಆರತಿ ಮಾಡ್ಬೇಕು. ಆ ನಂತರ ಮೂರ್ತಿಯ ಬಳಿ ಏಳು ಸಲ, ಅಂದ್ರೆ ಪೂರ್ತಿ ದೇವರಿಗೆ ಮೇಲಿಂದ ಕೆಳಗಡೆವರೆಗೂ ಕೂಡ ಏಳು ಸಲ ದುಂಡಾಗಿ ಅಂದ್ರೆ ವೃತ್ತಾಕಾರದಲ್ಲಿ ಆರತಿಯನ್ನ ಬೆಳಗ್ಬೇಕು. ಆರತಿ ಮಾಡಾದ್ಮೇಲೆ ಒಂದು ಹೂವನ್ನ ತೆಗೆದು ಆರತಿಗೆ ಸುತ್ತಿ ದೇವರ ಮುಂದೆ ಮೊದಲು ಇಡಬೇಕು. ಆಮೇಲೆ ಪಂಚಪತ್ರೆಯಲ್ಲಿ ನೀರಿಟ್ಕೊಂಡಿರ್ತೀರಾ, ಉತ್ತರಣೆಯಿಂದ ನೀರು ತಗೊಂಡು ಆರತಿ ಸುತ್ತ ಸುತ್ತಿ ಅಂದ್ರೆ ಮೂರ್ ಸಲ ಸುತ್ತಿ ಕೆಳಗಡೆ ಒಂದು ಕಡೆಗೆ ಆ ನೀರನ್ನ ಬಿಡ್ಬೇಕು. ಇದರಿಂದ ಮಂಗಳಾರತಿ ಶಾಂತವಾಗತ್ತೆ. ಆಮೇಲೆ ಮೊದಲು ನಾವು ಆರತಿನ ತಗೊಂಡು ನಮಸ್ಕಾರ ಮಾಡ್ಕೊಂಡು ಹೊರಗಡೆ ಇರುವಂತವ್ರಿಗೆ ಆರತಿನ ಕೊಡ್ಬೇಕು. ಇದು ಮಂಗಳಾರತಿ ಮಾಡುವಂತ ವಿಧಾನ. ಈ ರೀತಿ ಮಾಡೋದ್ರಿಂದ, ಈ ರೀತಿ ದೇವಸ್ಥಾನದಲ್ಲಿ ಮಂಗಳಾರತಿ ಮಾಡೋದನ್ನೇ ನಾವು ದಿಟ್ಟಿಸಿ ನೋಡೋದ್ರಿಂದ ನಮ್ಮಲ್ಲಿ ಏಕಾಗ್ರತೆ ಹೆಚ್ಚಾಗತ್ತೆ. ಹಾಗೆ ಬಲಗೈಯಿಂದ ನಾವು ಆರತಿಯನ್ನ ತಗೊಳ್ಳೋದ್ರಿಂದ ಆ ಬೆಂಕಿ ನಮ್ಮ ಕೈಗೆ ತಾಕೋದ್ರಿಂದ ಆ ಶಾಖ ಅಂಗೈನ ಮೂಲಕ ನಮ್ಮ ಒಂದು ನರವ್ಯೂಹಕ್ಕೆ ಪ್ರವೇಶ ಮಾಡಿ ನರಗಳು ಹೆಚ್ಚು ಕ್ರಿಯಾಶೀಲವಾಗುತ್ತೆ. ಅದ್ರ ಜೊತೆಗೆ ನಮ್ಮ ಅಂಗೈಯಲ್ಲಿ ಇರುವಂತ ಎಲ್ಲ ಕ್ರಿಮಿಕೀಟಗಳು ಕೂಡ ನಾಶ ಆಗುತ್ತೆ. ಇದು ಸೈಂಟಿಫಿಕ್ ರೀಸನ್. ಮಂಗಳಾರತಿ ತಗೊಳ್ಳೋದ್ರಿಂದ ನಮಗೆ ಸಿಗುವಂತ ಒಂದು ಪ್ರಯೋಜನ ಏನು ಅನ್ನೋದ್ರ ಬಗ್ಗೆ ಸೈಂಟಿಫಿಕ್ ರೀಸನ್ ಇದು. ಅಲ್ಲದೆ ಎಷ್ಟೋ ಜನರಿಗೆ ಮಂತ್ರ ಸ್ತೋತ್ರಗಳ ಪಠನೆ ಮಾಡೋದಕ್ಕೆ ಬರೋದೇ ಇಲ್ಲ. ಕಮೆಂಟ್ಸಲ್ಲಿ ನೀವು ಕೂಡ ಹೇಳ್ತಾ ಇರ್ತೀರಾ, ನಾವು ಓದಿಲ್ಲ, ನಮಗೆ ಮಂತ್ರಗಳು ಹೇಳೋದಕ್ಕೆ ಬರಲ್ಲ ಅಂತ. ಅಂಥವರು ಕೂಡ ಮಂಗಳಾರತಿಯನ್ನ ಶ್ರದ್ಧಾ ಭಕ್ತಿಯಿಂದ ಮಾಡೋದ್ರಿಂದ ಕೂಡ ನಿಮ್ಮ ಸಂಪೂರ್ಣ ಪೂಜೆಯನ್ನ ಭಗವಂತ ಸ್ವೀಕರಿಸ್ತಾರೆ. ನಿಮಗೆ ಅದಕ್ಕೆ ತಕ್ಕಂತ ಫಲ ಕೂಡ ಕೊಡ್ತಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ತುಪ್ಪದ ಆರತಿ ತುಂಬಾ ಶ್ರೇಷ್ಠ ಅಂತ ಹೇಳಲಾಗುತ್ತೆ. ತುಪ್ಪದ ಆರತಿ ಆತ್ಮದ ಜ್ಯೋತಿಯ ಪ್ರತೀಕ. ಅಂತರ್ಮನದಿಂದ ದೇವರಿಗೆ ಆರತಿ ಮಾಡಿದ್ರೆ ಅದು ಪಂಚಾರತಿ ಆಗತ್ತೆ. ಹಾಗಾಗಿನೇ ಹಬ್ಬ ಹರಿದಿನಗಳಲ್ಲಿ ವಿಶೇಷವಾದಂಥ ವ್ರತಗಳನ್ನ ಮಾಡುವಂಥ ಸಮಯದಲ್ಲಿ ತುಪ್ಪದ ಆರತಿಯನ್ನ ಮಾಡಬೇಕು ಅಂತ ಹೇಳೋದು. ಹಾಗಾಗಿ ನೀವು ಪ್ರತಿದಿನ ಮಾಡಿದ್ರೂ ಕೂಡ ಒಳ್ಳೇದೇನೆ. ಅಥವಾ ಸೋಮವಾರ, ಮಂಗಳವಾರ, ಗುರುವಾರ, ಶುಕ್ರವಾರ ಈ ರೀತಿ ವಿಶೇಷವಾದಂಥ ದಿನಗಳಲ್ಲಿ ನಿಮ್ಮ ಮನೆ ದೇವರು ವಾರ ಮಾಡೋ ದಿನ ದೇವರಿಗೆ ತುಪ್ಪದ ದೀಪ ಹಚ್ಚೋದು, ತುಪ್ಪದ ದೀಪಗಳಿಂದ ಆರತಿ ಮಾಡೋದು ತುಂಬಾನೇ ಒಳ್ಳೇದು. ನಮ್ಮ ಆತ್ಮ ಜ್ಯೋತಿಗೆ ಸಮಾನವಾದಂತಹ ತುಪ್ಪದ ಆರತಿಯನ್ನ ಮನೆಯಲ್ಲಿ ಮಾಡೋದು ತುಂಬಾನೇ ಒಳ್ಳೇದು. ಅಂದ್ರೆ ತುಪ್ಪ ಕೂಡ ಬೆಲೆ ಹೆಚ್ಚಾಗೇ ಇರೋದ್ರಿಂದ ಪ್ರತಿದಿನ ಮಾಡೋದಕ್ಕೆ ಸಾಧ್ಯ ಆಗಲ್ಲ ಅನ್ನೋರು ವಿಶೇಷವಾದಂಥ ದಿನಗಳಲ್ಲಿ, ಅದರಲ್ಲೂ ಹಬ್ಬ ಹರಿದಿನಗಳಲ್ಲಿ ನಿಮ್ಮ ಮನೆಯಲ್ಲಿ ಯಾರ್ದಾದ್ರೂ ಮದುವೆ ವಾರ್ಷಿಕೋತ್ಸವ ಇದೆ, ಮಕ್ಕಳ ಹುಟ್ಟುಹಬ್ಬ ಇದೆ ಅನ್ನುವಂಥ ದಿನಗಳಲ್ಲಾದ್ರೂ ಮನೇಲಿ ತುಪ್ಪ ದೀಪ ಹಚ್ಚೋದು, ದೇವರಿಗೆ ತುಪ್ಪದ ಆರತಿಯನ್ನ ಮಾ ಬೆಳಗೋದು, ಹಾಗೆ ಒಂದಷ್ಟು ಒಳ್ಳೆ ಶುಭ ಸುದ್ದಿಗಳನ್ನ ಕೇಳಿದಾಗ ಮನೆಯಲ್ಲಿ ಯಾವ್ದಾದ್ರೂ ಶುಭ ಕಾರ್ಯಗಳನ್ನ ಮಾಡ್ಬೇಕು ಅನ್ನೋ ಮಾತುಕತೆ ನೀವು ನಡೆಸೋದಕ್ಕಿಂತ ಮೊದಲು ದೇವರಿಗೆ ತುಪ್ಪ ದೀಪ ಹಚ್ಚಿ ಅನುಮತಿನ ಪಡ್ಕೊಂಡು ನೀವು ಮಾತುಕತೆಯನ್ನ ಪ್ರಾರಂಭ ಮಾಡುವಂಥದ್ದು, ಅಥವಾ ಮನೆಯಲ್ಲಿ ಯಾವ್ದಾದ್ರೂ ಶುಭ ಕಾರ್ಯಗಳು ನಡೀತಾ ಇದೆ ಅನ್ನುವಂಥ ಸಂದರ್ಭದಲ್ಲಿ, ಇಂಥ ಸಂದರ್ಭಗಳಲ್ಲಾದ್ರೂ ದೇವರಿಗೆ ತುಪ್ಪ ದೀಪ ಹಚ್ಚೋದು, ತುಪ್ಪದ ದೀಪಗಳಿಂದ ಆರತಿ ಮಾಡೋದು ತುಂಬಾನೇ ಒಳ್ಳೇದು. ಈಗ ನಿಮ್ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಅಂತ ಅನ್ಕೊಂಡಿದೀನಿ. ಆರತಿಯನ್ನ ಒಂದ್ ಕೈಯಲ್ಲಿ ತಗೋಬೇಕಾ, ಎರಡು ಕೈಯಲ್ಲಿ ತಗೋಬೇಕಾ ಅಂತ ಪ್ರಶ್ನೆ ಕೇಳಿದ್ರಿ. ಎರಡೂ ಕೂಡ ತಪ್ಪಲ್ಲ. ಎರಡೂ ಕೈಯಲ್ಲಿ ಸ್ವೀಕಾರ ಮಾಡೋದು ಒಳ್ಳೇದೇನೆ, ಅಥವಾ ಶಾಸ್ತ್ರದ ಪ್ರಕಾರ ನಮ್ಮ ಬಲಗೈಯಲ್ಲಿ ಮಾತ್ರ ಆರತಿನ ಸ್ವೀಕಾರ ಮಾಡೋದು ಕೂಡ ಒಳ್ಳೇದೇನೆ. ಆದ್ರೆ ಸ್ವೀಕಾರ ಮಾಡಿದ್ಮೇಲೆ ಮೊದಲು ನಿಮ್ ಕೈಯನ್ನ ತಲೆ ಮೇಲೆ ಇಟ್ಕೊಳ್ಳಿ, ಆಮೇಲೆ ಎದೆ ಮೇಲೆ, ಆಮೇಲೆ ನಾಭಿಯ ಮೇಲೆ, ಈ ರೀತಿ ಮಾಡ್ಬೇಕು. ಹಾಗೆ ಇನ್ಮುಂದೆ ದೇವಸ್ಥಾನಕ್ಕೆ ಹೋದಾಗ ಆರತಿ ಮಾಡುವಂತ ಸಮಯದಲ್ಲಿ ಕಣ್ಮುಚ್ಚಿ ನಿಂತ್ಕೋಬೇಡಿ, ಕಣ್ತುಂಬ ಆ ಆರತಿಯನ್ನ ನೋಡಿ. ಹಾಗೆ ನೀವು ಪೂಜೆ ಎಲ್ಲ ಮುಗಿಸಿ ಒಂದ್ ಎರಡ್ ನಿಮಿಷ ಕೂತ್ಕೊಳ್ತೀರಲ್ಲ, ಆ ಸಮಯದಲ್ಲಿ ನಿಮ್ಮ ಪ್ರಾರ್ಥನೆ ಏನೇ ಇದ್ರೂ ನೀವು ಅಲ್ಲಿ ಬೇಡ್ಕೋಬೇಕು. ದೇವ್ರ ಮುಂದೆ ನಿಂತಾಗ ದೇವರನ್ನ ನೋಡಿ, ಮೊದಲು ಪಾದ ನೋಡ್ಬೇಕು, ಆಮೇಲೆ ದೇವರ ಮುಖವನ್ನ ನೋಡ್ಬೇಕು. ಅಲ್ಲದೆ ನೀವು ದೇವಸ್ಥಾನದಿಂದ ಹೊರಗಡೆ ಬಂದಾಗ ಆ ದೇವರ ಗರ್ಭಗುಡಿಯ ಎದುರುಗಡೆನೆ ಒಂದು ಕಂಬ ನಿಲ್ಸಿರ್ತಾರೆ, ಅದನ್ನ ಗರುಡ ಗಂಬ ಅಂತ ಹೇಳ್ತಾರೆ. ಅಲ್ಲಿ ನಿಂತ್ಕೊಂಡು ನೀವು ಬೇಡ್ಕೊಳ್ಳೋದ್ರಿಂದ ಅದ್ ಎಂಥದ್ದೇ ಬೇಡಿಕೆ ಆಗಿದ್ರು ತುಂಬಾ ಬೇಗನೆ ಈಡೇರುತ್ತೆ. ಯಾಕೆ ಅಂದ್ರೆ ದೇವರ ದೃಷ್ಟಿ ಸದಾ ಆ ಕಂಬದ ಮೇಲೇನೆ ಬೀಳ್ತಾ ಇರತ್ತೆ. ಆ ಕಂಬದ ಸುತ್ತ ಒಂದು ಒಳ್ಳೆ ಪಾಸಿಟಿವ್ ಎನರ್ಜಿ ಇರುತ್ತೆ, ಅಂದ್ರೆ ಸಕಾರಾತ್ಮಕ ಶಕ್ತಿ ಹೆಚ್ಚಾಗಿರುತ್ತೆ. ಅಲ್ಲಿ ನಿಂತ್ಕೊಂಡು ದೇವರನ್ನ ನೋಡ್ತಾ ನೀವು ಪ್ರಾರ್ಥನೆ ಮಾಡ್ಬೇಕು.
ನೀವು ಒಳಗಡೆ ಹೋಗುವಾಗಾದ್ರೂ ಪರವಾಗಿಲ್ಲ ಅಥವಾ ಹೊರಗಡೆ ಬಂದ ಮೇಲಾದ್ರೂ ಪರವಾಗಿಲ್ಲ, ಒಟ್ನಲ್ಲಿ ಆ ಕಂಬದ ಹತ್ರ ನಿಂತ್ಕೊಂಡು ನೀವು ಪ್ರಾರ್ಥನೆ ಮಾಡಿ, ತುಂಬಾ ಬೇಗ ಅದು ದೇವರಿಗೆ ತಲುಪೆ, ನಿಮ್ಮ ಬೇಡಿಕೆ ಕೂಡ ತುಂಬಾ ಬೇಗ ಈಡೇರುತ್ತೆ. ನನಗೆ ಗೊತ್ತಿರುವಂತ ಅಷ್ಟು ವಿಚಾರ ತಿಳಿಸಿದ್ದೀನಿ. ನಿಮ್ಗೇನೇ ಡೌಟ್ ಇದ್ರೂ ಕಮೆಂಟ್ಸ್ ಅಲ್ಲಿ ಕೇಳಬಹುದು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?